ಸಾಲುಮರದ ತಿಮ್ಮಕ್ಕ ಎಂದರೆ ಮಣ್ಣಿನ ಮಡಿಲಿಗೆ ಪ್ರೀತಿ ತುಂಬಿದ ತಾಯಿ. ಆದರೆ ತಿಮ್ಮಕ್ಕನ ಬದುಕಿನಲ್ಲಿ ಮತ್ತೊಬ್ಬ ವಿಶೇಷ ವ್ಯಕ್ತಿ ಇದ್ದ, ಅವಳ ಸಾಕು ಮಗ ಉಮೇಶ್. ಉಮೇಶ್ ಪ್ರೀತಿಯ ಬಂಧ ರಕ್ತದ ಬಂಧಕ್ಕಿಂತ ದೊಡ್ಡದು ಎಂದು ತೋರಿಸಿದವ. ತಿಮ್ಮಕ್ಕನವರ ಬದುಕಿನಲ್ಲಿ ಒಂಟಿತನ ಇದ್ದಾಗ, ಅಸಹಾಯಕತೆ ಇದ್ದಾಗ, ಅವಳು ನೂರಾರು ಪ್ರಶಸ್ತಿಗಳನ್ನು ಪಡೆಯುವಾಗ ಅವಳ ಬೆನ್ನಿಗೆ ನಿಂತವನು, ಅವಳ ಉಸಿರಾದವನು, ಅವಳನ್ನು ಚಿಕ್ಕ ಮಗುವಿನಂತೆ ನೋಡಿಕೊಂಡವನು. ಬಾಯಲ್ಲಿ ಹೇಳಲಿಲ್ಲ, ಅಮ್ಮ ನಾನು ನಿಮ್ಮ ಜೊತೆ ಇರುತ್ತೇನೆ ಎಂದು. ಆದರೆ ಅವನು ತಾಯಿಯ ಕನಸು ಉಳಿಸಿದ ಹೊಣೆಗಾರ ಮಗನಾದ. ಅವಳಿಗೆ ನಿಜವಾದ ಬಲ ಕೊಟ್ಟಿದ್ದು ಉಮೇಶನ ಬೆಂಬಲ. ಇವತ್ತು ನಾವು ಏನನ್ನ ಕಲಿಬೇಕು? ಪ್ರೀತಿ ಮಾಡಿದರೆ ಬಾಂಧವ್ಯಕ್ಕೆ ಜನ್ಮಪತ್ರ ಬೇಕಾಗಿಲ್ಲ. ಮರಗಳನ್ನು ರಕ್ಷಿಸುವುದು ದೊಡ್ಡ ಕೆಲಸ, ಇನ್ನೂ ದೊಡ್ಡ ಕೆಲಸ ಒಬ್ಬ ಮನುಷ್ಯನಿಗೆ ಬೆಂಬಲವಾಗಿ ನಿಲ್ಲುವುದು. ತಿಮ್ಮಕ್ಕ ಮರಗಳನ್ನು ಬೆಳೆದ ಹಾಗೆ ಉಮೇಶ್ ಒಬ್ಬ ಮಹಾನ್ ಮಹಿಳೆಯ ಕನಸನ್ನು ಬೆಳೆಸಿದ. ಅದರಲ್ಲೇ ಅವರಿಬ್ಬರ ಜೀವನ ಸೌಂದರ್ಯ. ಸೇವೆಗೆ ಜನ್ಮವಿಲ್ಲ, ಆದರೆ ಹೃದಯ ಬೇಕು ಎಂದು ಸಾರಿದ ಎರಡು ಜೀವಗಳು ಉಮೇಶ್ ಮತ್ತು ಸಾಲುಮರದ ತಿಮ್ಮಕ್ಕ. ಧನ್ಯವಾದಗಳು.